ನಮಸ್ಕಾರ. ಇವತ್ತಿನ ಒಂದು ಈ ಪರಿಸರ ಕಾನೂನಿನ ವಿಷಯವನ್ನು ಚರ್ಚೆ ಮಾಡುವ ಸಂದರ್ಭದಲ್ಲಿ ಇನ್ನೊಂದು ಪ್ರಕರಣವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಪ್ರಕರಣ ಈ ಶಬ್ದ ಮಾಲಿನ್ಯಕ್ಕೆ ಸಂಬಂಧಪಟ್ಟಂಥ ಪ್ರಕರಣ. ಇದಕ್ಕೆ ನಾವು ಚರ್ಚ್ ಆಫ್ ಗಾಸ್ಪೆಲ್ ಕೇಸ್ ಅಂತ ಹೇಳ್ತೀವಿ. ಈ ಒಂದು ಪ್ರಕರಣ ನಾವು ಈ ಶಬ್ದ ಮಾಲಿನ್ಯದ ವಿಷಯದಲ್ಲಿ ನೀವು ಈ ಪ್ರಕರಣವನ್ನು ಸೈಟೇಷನ್ ಮಾಡ್ಬೋದು ಅಂತ ಹೇಳ್ತಾ, ಏನಿದು ಪ್ರಕರಣ ಅನ್ನೋದನ್ನು ಹೆಚ್ಚು ಸಮಯ ತೆಗೆದುಕೊಳ್ಳದೆ let us move to the concept. Why this is not happening? Just wait. The name of the case is uh, Church of God Full Gospel in India versus K K R M C Welfare Association. K K R M Colony ಅಂತಲೂ ಹೇಳ್ತಾರೆ ಇದಕ್ಕೆ. ಇದು ಎರಡು ಸಾವಿರದ ಪ್ರಕರಣ. ಇಲ್ಲಿ ನೆನ್ಪಿಟ್ಕೊಳ್ಬೇಕು ನೀವು, ಏರ್ ಪೊಲ್ಯೂಷನ್ನಲ್ಲಿ noise pollution is also considered as air pollution. As per the definition of air pollution, noise also, noise pollution also comes there. Whatever it is, uh, now let us see this uh, case, because this case law citation is uh, very important when you talk about noise pollution. ನೀವು ಶಬ್ದ ಮಾಲಿನ್ಯದ ಬಗ್ಗೆ ನಿಮ್ಗೊಂದು ಪ್ರಶ್ನೆ ಬರ್ತದೆ. ಆ ಪ್ರಶ್ನೆಯಲ್ಲಿ ಉತ್ತರಿಸುವ ಸಂದರ್ಭದಲ್ಲಿ ಈ ಒಂದು ಪ್ರಕರಣ ನಿಮಗೆ ಬಹಳ ಮಹತ್ವವನ್ನು ಕೊಡ್ತದೆ. ಯಾಕೆಂದರೆ ಇದು ಸರ್ವೋಚ್ಚ ನ್ಯಾಯಾಲಯದ ಪ್ರಕರಣ. ಮದ್ರಾಸ್ ಹೈಕೋರ್ಟಿನ ಇನ್ನೊಂದು ಪ್ರಕರಣವೂ ಇದೆ, ಆದರೆ ಸರ್ವೋಚ್ಚ ನ್ಯಾಯಾಲಯದ ಪ್ರಕರಣ ಇರೋದ್ರಿಂದ ನಾವು ಇದನ್ನೇ ಇಲ್ಲಿ ಹೆಚ್ಚು ಮಹತ್ವವನ್ನು ಈ ಪ್ರಕರಣಕ್ಕೆ ಕೊಡ್ತೀವಿ. It addresses the intersection of religious freedom versus right to life ಅಂತ ಹೇಳ್ಬೋದು ನಾವು. It addresses the intersection of the religious freedom and environmental concerns, specifically noise pollution. Specifically noise pollution. Simple ಆಗಿ ಹೇಳಬೇಕು ಅಂತಂದ್ರೆ, it is a case of Article twenty five, twenty six versus Article twenty one ಅಂತಲೂ ಹೇಳ್ಬೋದು ನಾವು ಈ ಕೇಸ್ಗೆ, ಈ ಪ್ರಕರಣಕ್ಕೆ ಹೀಗೂ ಹೇಳ್ಬೋದು. We can tell it like this. It's a case where there is a conflict between the fundamental rights of freedom of religion versus the fundamental right, right to life and liberty ಅಂತ ಹೇಳ್ಬೋದು. ಏನು ಪ್ರಕರಣ ನೋಡೋಣ. Church of God in India versus K K R R versus V K ಅಲ್ಲ ಇದು, versus K K R M C Welfare Association. ಈ ಪ್ರಕರಣವು ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಪರಿಸರದ ಕುರಿತು ವಿಶೇಷವಾದಂತಹ ಮಾಹಿತಿಯನ್ನು ನಮಗೆ ಕೊಡ್ತದೆ. ಏನು ಫ್ಯಾಕ್ಟ್ಸ್ ನೋಡೋಣ. The Church of God located in K K R Nagar, Chennai, K K R Nagar, Chennai, conducted religious services using loudspeakers, musical instruments, drums, guitars.
ಅವರು ಚರ್ಚಲ್ಲಿ ಡ್ರಮ್ಸು ಗಿಟಾರು ಹಿಡ್ಕೊಂಡು ಸ್ಪೀಕರ್ ಹಾಕ್ಕೊಂಡು ಏನು ಹಾಡುಗಳು ಹೇಳ್ತಾರೆ, ಹಾಡುಗಳು ಹೇಳ್ತಾರೆ. Residents of the adjacent K K R Majestic Colony, K K R Majestic Colony, represented by their welfare association, filed complaints alleging the noise from these services caused significant disturbance to the neighborhood. ನೋಡಿ, ಇವರು ಕಂಪ್ಲೇಂಟ್ ಕೊಡ್ತಾರೆ, ಈ ರೀತಿ ನಮಗೆ ಈ ಧ್ವನಿ ಮಾಲಿನ್ಯದಿಂದ, ಶಬ್ದ ಮಾಲಿನ್ಯದಿಂದ ನಮಗೆ ತೊಂದರೆ ಆಗ್ತದೆ ಅಂತ ಕಂಪ್ಲೇಂಟ್ ಕೊಡ್ತಾರೆ. Tamil Nadu Pollution Control Board conducted a noise level survey. Pollution Control Board ಅಂದರೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಒಂದು ಸರ್ವೆ ಮಾಡ್ತದೆ. ಏ ಇದು ಟ್ರಾಫಿಕ್ನಿಂದಾನು ಇದೇ ರೀತಿ ನಾಯ್ಸ್ ಬರ್ತಾ ಇದೆ ಅಂತ ಹೇಳಿ they took it in a lighter way. A noise level survey which indicated that vehicular traffic also contributed to the area's noise levels. Despite this, the residents sought. ನೋಡಿ, ಇಷ್ಟು ಹೇಳಿ ಬಿಟ್ಬಿಟ್ರಿ ಅವರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು, ಏ ಮಾಮೂಲಿ ಬಿಡಿ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀರಿ ನೀವು ಅಂತ. Always government departments will take things easy like this. Despite this, residents sought legal intervention. Then they filed a case to mitigate the noise and emanating from the church's activities. ಆವಾಗ ಹೈಕೋರ್ಟು ಇದಕ್ಕೆ ಏನು ಇಂಟರ್ವೀನ್ ಮಾಡುತ್ತೆ, ಹೈಕೋರ್ಟ್ will intervene. ಅದರ ಕನ್ನಡ ತರ್ಜುಮೆಯನ್ನು ಇಲ್ಲಿ ಮಾಡಿದ್ದೀನಿ ನಾನು. ಚೆನ್ನೈ ಕೆ ಕೆ ಆರ್ ನಗರದಲ್ಲಿರುವ ಚರ್ಚ್ ಆಫ್ ಗಾಡ್ ಧಾರ್ಮಿಕ ಸಭೆಗಳಲ್ಲಿ ಲೌಡ್ ಸ್ಪೀಕರ್ಗಳು, ಡ್ರಮ್, ಗಿಟಾರ್ಗಳಂತಹ ಸಂಗೀತ ಉಪಕರಣಗಳನ್ನು ಬಳಸುತ್ತಿತ್ತು. ನೆರೆಯ ಕೆ ಕೆ ಆರ್ ಮೆಜೆಸ್ಟಿಕ್ ಕಾಲೋನಿಯ ನಿವಾಸಿಗಳು ಈ ಶಬ್ದದಿಂದ ಶಬ್ದ ಮಾಲಿನ್ಯ ಉಂಟಾಗುತ್ತದೆ ಅಥವಾ ಕಿರಿಕಿರಿ ಕಿರಿಕಿರಿ ಉಂಟಾಗುತ್ತಿದೆ ಎಂದು ಆಕ್ಷೇಪಣೆ ಸಲ್ಲಿಸಿದವು. ತಮಿಳುನಾಡು ಮಾಲಿನ್ಯ ನಿಯಂತ್ರಣ ಮಂಡಳಿ ನಡೆಸಿದ ಶಬ್ದ ಮಟ್ಟದ ಸಮೀಕ್ಷೆಯು ವಾಹನ ಸಂಚಾರವೂ ಶಬ್ದ ಮಾಲಿನ್ಯಕ್ಕೆ ಕಾರಣವಾಗುತ್ತದೆ ಎಂಬುದನ್ನು ತೋರಿಸಿತು. ಆದರೂ ನಿವಾಸಿಗಳು ಚರ್ಚಿನಿಂದ ಉಂಟಾಗುತ್ತಿದ್ದ ಶಬ್ದವನ್ನು ನಿಯಂತ್ರಿಸಲು ಕಾನೂನು ಮೊರೆ ಹೋದರು. The High Court directed state police. High Court directed the High Court gave a order in favour of K K R. K K R ಕಾಲನಿಯ ಪರವಾಗಿ ಅವರು ಏನು ತೀರ್ಪನ್ನು ಕೊಡ್ತಾರೆ. ಅವರು ವಾಲ್ಯೂಮ್ ಕಡಿಮೆ ಮಾಡ್ರಿ ಅಂತ ಹೇಳ್ತಾರೆ ಅವರು. They will tell that the speakers volume should be reduce to prescribed limits. ಆ ಲಿಮಿಟ್ ಎಲ್ಲಿ ಸಿಗುತ್ತೆ? ಮದ್ರಾಸ್ ಹೈಕೋರ್ಟಿನ ಒಂದು ಜಜ್ಮೆಂಟ್ ಇದೆ, ಅದರಲ್ಲಿ ಆ ಲಿಮಿಟ್ಗಳನ್ನು ಹೇಳಿದ್ರು, ಇಷ್ಟು ಲಿಮಿಟ್ ಒಳಗಿರಬೇಕು, ಇಷ್ಟು ಡಿ ಬಿ ಇರಬೇಕು ಅಂತ ಹೇಳ್ತಾರೆ. ಅದು ನಮ್ಮ ಮಹತ್ವ ಅಲ್ಲ. M S Apparao versus State of Tamil Nadu Madras High Court ಜಜ್ಮೆಂಟ್ನಲ್ಲಿ ಈ ಲಿಮಿಟ್ಗಳು ಏನಿದೆ ಅನ್ನೋದನ್ನು ಹೇಳಿದ್ದಾರೆ, ಆ ಪ್ರಕಾರ ಇರಬೇಕು ಅಂತ ಹೇಳಿ. ಆದರೆ ಆ ಚರ್ಚ್ನವ್ರು ಇಲ್ಲಿಗೆ ಬಿಡಲಿಲ್ಲ. ವಾಲ್ಯೂಮ್ ಕಡಿಮೆ ಮಾಡೋದ್ರೆ ಅವ್ರಿಗೆ ಸಮಾಧಾನ ಆಗಲಿಲ್ಲ. ಅವರು ಜೋರಾಗಿ ಸ್ಪೀಕರ್ ಹಾಕ್ಕೊಂಡ್ರೇನೆ ಅವರಿಗೆ ದೇವರು ಒಲಿತಾನೆ.
ಆದ್ದರಿಂದ ಅವ್ರು ಏನು ಮಾಡಿದರು, ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋದರು. ಸರ್ವೋಚ್ಚ ನ್ಯಾಯಾಲಯಕ್ಕೆ ಯಾವುದೇ ಪ್ರಕರಣ ತಗೊಂಡು ಹೋಗ್ಬೋದು ನೀವು. Any any case which you are not happy, you can run up to Supreme Court. Supreme Court will consider all those cases under a special provision called Article one thirty six. Article one thirty ಸಿಕ್ಸ್ನಲ್ಲಿ ವಿಶೇಷ ಅರ್ಜಿ, ವಿಶೇಷ ಏನು ಮೇಲ್ಮನವಿಯನ್ನೇ ಸಲ್ಲಿಸ್ಬೋದು ನೀವು. ಆವಾಗ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ ನೋಡುತ್ತೆ, ನಿಮ್ಮ ಮೇಲ್ಮನವಿ ಸುಪ್ರೀಂ ಕೋರ್ಟಿನ ತರ್ಜುಮೆಗೆ ಯೋಗ್ಯವಾಗಿದೆಯೋ ಇಲ್ವೋ ಅಂತ. ತರ್ಜುಮೆಗೆ ಯೋಗ್ಯವಾಗಿದೆ ಅಂದರೆ ಮಾತ್ರ ಅದು ಕೇಸನ್ನು ಎತ್ಕೊಳ್ತದೆ, ಇಲ್ಲಾಂದ್ರೆ ಅಲ್ಲೇ ಡ್ರಾಪ್. ಅದಕ್ಕೆ ವಾರದಲ್ಲಿ ಎರಡು ದಿವಸ ಇರ್ತವೆ, ನೂರು ನೂರು ಕೇಸ್ ಇರ್ತವೆ, ಅದರಲ್ಲಿ ನೂರರಲ್ಲಿ ಒಂದು ಐದು ಪರ್ಸೆಂಟ್ ಕೇಸ್ ಬಿಟ್ಟರೆ ಉಳಿದು ಎಲ್ಲವೂ ಅಲ್ಲೇ ಡಿಸ್ಮಿಸ್ ಆಗ್ತವೆ. ಅದಕ್ಕೆ ಎಸ್ ಎಲ್ ಪಿ ಅಂತ ಹೇಳ್ತಾರೆ. S L P level, special leave petition ಅಂತೀವಿ. This is Article one thirty six provides for this. Article one thirty six provides for this. ಇವರು ಸ್ಪೆಷಲ್ ಲೀವ್ ಪೆಟಿಷನ್ ಹಾಕಿದ್ರು, ಅದು ಅಡ್ಮಿಟು ಆಯಿತು. ಅಡ್ಮಿಟ್ ಆಗಿ ಅದ್ರ ಮೇಲೆ ಡಿಸೈಡ್ ಆಗುತ್ತೆ. The Church of Gospel appeal to Supreme Court under Article one thirty six. Madras High Court ಧ್ವನಿವರ್ಧಕಗಳ ಗುಣಮಟ್ಟವನ್ನು ನಿಗದಿತ ಮಿತಿಗೆ ಕಡ್ಡಾಯವಾಗಿ ನಿಯಂತ್ರಿಸಲು ರಾಜ್ಯ ಪೊಲೀಸರಿಗೆ ಆದೇಶ ನೀಡಿತು. ಇವರು ಪೊಲೀಸರ ಮಾತು ಕೇಳಲಿಲ್ಲ. ಅವ್ರೇನು ಮಾಡಿದ್ರು, ಸರ್ವೋಚ್ಚ ನ್ಯಾಯಾಲಯಕ್ಕೆ, ಚರ್ಚು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಿತು. ನಾವು what is before the Supreme Court? Supreme ಕೋರ್ಟಿನ ಮುಂದೆ ವ್ಯಾಖ್ಯಾನ ಮಾಡುವಂತಹದ್ದು ಏನಿದೆ ಇಲ್ಲಿ ಅಂತಂದ್ರೆ ಅನುಚ್ಛೇದ ಇಪ್ಪತ್ತೊಂದು ಮತ್ತು ಅನುಚ್ಛೇದ ಇಪ್ಪತ್ತೈದು ಇಪ್ಪತ್ತಾರು, ಇದರಲ್ಲಿ ಯಾವುದು ಯಾವುದನ್ನು ನಾವು ಮೇಲಿಡಬೇಕು, ಯಾವುದನ್ನು ಕೆಳಗಿಡಬೇಕು, ಯಾವುದು ಹೆಚ್ಚು ಪ್ರಾಬಲ್ಯವನ್ನು ಹೊಂದಬೇಕು. Right to peaceful life versus right to freedom of religion, ಶಾಂತಿಯುತ ಜೀವನ ಮತ್ತು ಧರ್ಮ, ಇದರಲ್ಲಿ ಯಾವುದು ಸರಿ ಅಂತ ಹೇಳಬೇಕಂಥದ್ದು ಸುಪ್ರೀಂ ಕೋರ್ಟಿನ ಮುಂದೆ ಬಂತು. ಅನುಚ್ಛೇದ ಇಪ್ಪತ್ತೊಂದು ಶಾಂತಿಯಿಂದ ಬದುಕುವ ಹಕ್ಕು, ಅನುಚ್ಛೇದ ಇಪ್ಪತ್ತೈದು ಇಪ್ಪತ್ತಾರು ಧರ್ಮದ ಅನುಷ್ಠಾನದ ಹಕ್ಕು. Then the legal issues are this: does the right to practice religion under Article twenty-five and twenty-six of the Indian Constitution permit activities that result noise pollution? ನಾವು ಧರ್ಮ ಸ್ವಾತಂತ್ರ್ಯವನ್ನು ಕೊಟ್ಟಿರುವಂತಹ ಅನುಚ್ಛೇದ ಇಪ್ಪತ್ತೈದು ಇಪ್ಪತ್ತಾರರ ವ್ಯಾಪ್ತಿಯಲ್ಲಿ ಧ್ವನಿ ಮಾಲಿನ್ಯವೂ ಸೇರುತ್ತದೆಯೇ? Can religious practices involving loud speakers and musical instruments be restricted to protect public health and tranquility? ನೋಡಿ, even these are subject to public order, health. These are the restrictions available in Article twenty-five, twenty-six. ಅದು ನಿಮ್ಮ ಪ್ರೀಕರ್ಸರೇ ಇದೆ, subject to public order and health, morality. Every citizen has got the freedom of practicing any religion, professing any religion, propagating any religion, that is there. ಆದರೆ ಆ ಕಂಡೀಷನ್ ಮೇಲೆ ಇದೆ.
ಅದೇ ಕಾನೂನಿನ ಪ್ರಶ್ನೆಗಳನ್ನು ಧರ್ಮಾಭ್ಯಾಸದ ಹಕ್ಕು ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಶಬ್ದ ಮಾಲಿನ್ಯ ಉಂಟು ಮಾಡುವ ಚಟುವಟಿಕೆಗಳನ್ನು ಮಾನ್ಯ ಮಾಡುತ್ತದೆ. ಸಾರ್ವಜನಿಕ ಆರೋಗ್ಯ ಆರೋಗ್ಯ ಮತ್ತು ಶಾಂತತೆಯನ್ನು ರಕ್ಷಿಸುವ ಉದ್ದೇಶದಿಂದ ಧಾರ್ಮಿಕ ಆಡಳಿತಗಳಲ್ಲಿ ಲೌಡ್ ಸ್ಪೀಕರ್ ಮತ್ತು ಸಂಗೀತ ಉಪಕರಣ ಬಳಕೆಯನ್ನು ನಿಯಂತ್ರಿಸಬಹುದೇ ಅಂತಕ್ಕಂಥ ಎರಡು ಪ್ರಶ್ನೆಗಳನ್ನು ಹಾಕ್ಕೊಂಡು ಈ ಎರಡು ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೆ. Supreme Court gives these detailed orders. The Supreme Court upheld the Madras High Court's directive, emphasizing that no religion mandates, ಯಾವುದೇ ಧರ್ಮ ಹೇಳಲ್ಲ ನಿಂಗೆ ನೀ ಲೌಡ್ ಸ್ಪೀಕರ್ನಲ್ಲಿ ಹಾಡು ಹೇಳುವಂತ, mandates the use of loud speakers or drums for worship. ನೀವು ದೇವರಿಗೆ ಪೂಜೆ ಮಾಡಬೇಕಾದ್ರೆ ಲೌಡ್ ಸ್ಪೀಕರ್ಲೇ ಪೂಜೆ ಮಾಡ್ಬೇಕಂತ ಯಾವ ಧರ್ಮನೂ ಹೇಳೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. Religious freedoms under twenty five and twenty six are subject to public order, ಹೇಳಿದ್ನಲ್ಲ ನಾನು, ಮಾರಾಲಿಟಿ ಆ್ಯಂಡ್ ಹೆಲ್ತ್. ಅದು ಕೂಡ ನಿರ್ಬಂಧ, ಅಂದರೆ ನಿಮ್ಗೆ ಅನಿರ್ಬಂಧಿತ ಹಕ್ಕಲ್ಲ ಅದು, ಅನಿರ್ಬಂಧಿತ ಅಥವಾ ಅನಿಯಂತ್ರಿತ ಹಕ್ಕಲ್ಲ, ಅವುಗಳಿಗೆ ನಿರ್ಬಂಧ ಇದೆ. ಸಾರ್ವಜನಿಕ ವ್ಯವಸ್ಥೆ, ಮೊರಾಲಿಟಿ ಮತ್ತು ಆರೋಗ್ಯ ಇವುಗಳಿಗೆ ಅನುಗುಣವಾಗಿ ನೀವು ನಿಮಗೆ ಸ್ವಾತಂತ್ರ್ಯ ಇದೆ. Activities causing noise pollution can be regulated even if they are religious in nature. ಅವು ಧಾರ್ಮಿಕವಾಗಿದ್ದರೂ ಕೂಡ ಶಬ್ದ ಮಾಲಿನ್ಯ ಮಾಡುವಂಥ ಸಂದರ್ಭದಲ್ಲಿ ಅವುಗಳನ್ನು ನಿಯಂತ್ರಿಸಬಹುದು. The Noise Pollution Regulation and Control Rules two thousand and other relevant laws must be enforced to maintain ambient noise level. ಇರಲಿ ನಾಯ್ಸ್, ಧ್ವನಿ ಇರಲಿ, ಆದರೆ ತಡ್ಕೊಳ್ಳೋ ಹಂಗಿರ್ಬೇಕು ಅದು. ನೀವು ದಿನಾನು ಡಿ ಜೆ ಹಚ್ಚಿಬಿಟ್ರೆ, ಡಿ ಜೆ ಹಾಕೊಂಡು ಡಾನ್ಸ್ ಮಾಡೋದು, it is actually against this noise pollution. The court concluded that while the church had the right to conduct religious services, it did not have the right to create noise levels that disturbed others. Therefore, the appeal was dismissed. The S L P, which was converted into civil appeal, normally Article one thirty-six will give way to S L P. S L P gets converted into civil appeal or criminal appeal, then it will be heard in detail, in detail and decision given, judgment is given. Or this is only one to two percent, one percent or two percent. But here what happens, ninety-nine percent gets S L P gets dismissed. ಯಾಕಂದ್ರೆ ಯಾವ್ದ್ಯಾವ್ದು ಕಾರಣಕ್ಕೆ ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಿ, ಸುಪ್ರೀಂ ಕೋರ್ಟ್ ಯೋಚನೆ ಮಾಡುತ್ತೆ. ಆದರೆ ಈ ಪ್ರಕರಣದಲ್ಲಿ ಅದು ಒಂದು ನಿರ್ಣಯವನ್ನು ಕೊಡಬೇಕಿತ್ತು. ಇದು ಕಾನೂನಾತ್ಮಕ ಸಂವಿಧಾನಾತ್ಮಕವಾದಂಥ ಪ್ರಶ್ನೆ ಆಗಿದ್ದರಿಂದ ಇದಕ್ಕೊಂದು ಕ್ಲಾರಿಟಿ ಕೊಡಬೇಕಾಗಿತ್ತು. ಆ ಕ್ಲಾರಿಟಿಯನ್ನು ಈ ಪ್ರಕರಣದಲ್ಲಿ ಕೊಡುತ್ತೆ. ಇದಕ್ಕೆ ಚರ್ಚ್ ಆಫ್ ಗಾಸ್ಪೆಲ್ ಕೇಸ್ ಅಂತಲೂ ಹೇಳ್ತಾರೆ, Noise Pollution case ಅಂತಲೂ ಹೇಳ್ತಾರೆ ಅನ್ನೋದನ್ನು ಇದು ನಾವು ತಿಳ್ಕೊಬೇಕು. This is all about. ಅದನ್ನು ಕನ್ನಡದಲ್ಲಿ ಹೇಳಿದೀವಿ. ಯಾವುದೇ ಧರ್ಮವು ಲೌಡ್ ಸ್ಪೀಕರ್ ಅಥವಾ ಡ್ರಮ್ಸ್ ಬಳಸುವಂತೆ ಕಡ್ಡಾಯ ಮಾಡುವುದಿಲ್ಲ. ಧಾರ್ಮಿಕ ಹಕ್ಕುಗಳು ಸಾರ್ವಜನಿಕ ಶಿಸ್ತು, ನೀತಿ ಹಾಗೂ ಆರೋಗ್ಯಕ್ಕೆ ಒಳಪಟ್ಟಿವೆ.
ಒಳಪಟ್ಟಿ ಹಕ್ಕುಗಳು ಒಳಪಟ್ಟಿವೆ ಒಳಪಟ್ಟಿವೆ. ಧ್ವನಿಕೊಳೆ ಉಂಟು ಮಾಡುವ ಚಟುವಟಿಕೆಗಳನ್ನು ನಿಯಂತ್ರಿಸಬಹುದು, ಅವು ಧಾರ್ಮಿಕವಾಗಿದ್ದರೂ ಸಹ. ನಾಯ್ಸ್ ಪೊಲ್ಯೂಷನ್ ರೂಲನ್ನು ಸೇರಿದಂತೆ ಇತರೆ ಬಂಧಿತ ಕಾನೂನುಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರಬೇಕು. Strictly the law should be enforced ಅಂತ. ಚರ್ಚ್ ಧಾರ್ಮಿಕ ಸಭೆಗಳನ್ನು ನಡೆಸಲು ಹಕ್ಕು ಹೊಂದಿದ್ದರೂ ಇತರರಿಗೆ ಅಶಾಂತಿ ಉಂಟು ಮಾಡುವಂತಹ ಶಬ್ದ ಮಟ್ಟವನ್ನು ಉತ್ಪತ್ತಿ ಮಾಡಲಿಕ್ಕಿಲ್ಲ ಎಂಬ ನಿರ್ಣಯಕ್ಕೆ ಕೋರ್ಟ್ ಬಂತು. ಆದ್ದರಿಂದ ಚರ್ಚ್ ಸಲ್ಲಿಸಿದ ಅಪೀಲನ್ನು ತಿರಸ್ಕರಿಸಲಾಯಿತು. This is what is. Then what we can write a conclusion. This landmark judgment delineates the boundaries of religious freedom. It will put a boundary to the religious freedom, asserting that such freedom do not extend to the practice that harm public health or disturb societal peace. It reinforces the principle that individual rights, including religious rights, are not absolute. ನಾ ಹೇಳಿದ್ನಲ್ಲ, ಅನಿಯಂತ್ರಿತ ಅಲ್ಲ ಅವು. Must coexist with the rights of others. The decision also underscores the importance of enforcing environmental regulations to curb noise pollution regardless of the source. ಅದರ ಕನ್ನಡ ತರ್ಜಿಮೆಯಲ್ಲಿದೆ. ಈ ಮಹತ್ವದ ತೀರ್ಪು ಧಾರ್ಮಿಕ ಸ್ವಾತಂತ್ರ್ಯದ ವ್ಯಾಪ್ತಿಯನ್ನು ಸ್ಪಷ್ಟಗೊಳಿಸುತ್ತದೆ. ಧಾರ್ಮಿಕ ಹಕ್ಕುಗಳು ಅನಿಯಮಿತವಲ್ಲ ಎಂಬ ತತ್ವವನ್ನು ಬಲಪಡಿಸಿ ಇತರರ ಹಕ್ಕುಗಳಿಗೂ ಗೌರವ ನೀಡಬೇಕೆಂಬ ಸಂದೇಶವನ್ನು ನೀಡುತ್ತದೆ. ಇದು ಶಬ್ದ ಮಾಲಿನ್ಯವನ್ನು ನಿಯಂತ್ರಿಸುವ ಪರಿಸರ ಕಾನೂನುಗಳನ್ನು ಯಾವುದೇ ಮೂಲದಿಂದ ಉಂಟಾಗಿದ್ದರೂ ಜಾರಿಗೆ ತರಬೇಕೆಂದು ಒಲಿಸು ನೀಡುತ್ತದೆ. So this is all about the noise pollution case. Very simple case. I think this case uh, you can uh, you can give a citation of this case, particularly you are, when you are answering about the noise pollution. Noise pollution regulation rules are also there. Those rules we will discuss in our next classes. With this, I have concluded this class. Thank you.